ಅಧ್ಯಕ್ಷರಾದಂಥ ವಸಂತಕುಮಾರಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಎಲ್ಲ ಸದಸ್ಯರ ಪರವಾಗಿ ಅವ್ರನ್ನ ಬೇಡ್ಕೊಳ್ತಾ ಇದ್ದೀವಿ. ಇದೇ ರೀತಿ ನಾವು ಮೂರ್ನಾಲ್ಕು ಎಲೆಕ್ಷನ್ ಮಾಡಿದ್ದೀವಿ, ಜಿದ್ದಾಜಿದ್ದಿ, ಆ ಕಡೆ ಫೈಟು ಈ ಕಡೆ ಫೈಟು, ಅದು ಈ ಸಲ ಆಗಲಿಲ್ಲ. ಕಾರಣ ಇಷ್ಟೇ, ಒಬ್ರಿಗೊಬ್ಬರು ಎಲ್ಲರೂ ಅರ್ಥ ಮಾಡಿಕೊಂಡು ನಾವು ಏನು ಅಂತಂದರೆ ಆ ರೀತಿಯಾದ ಹೋದಾಗ ಮೂರು ವರ್ಷದಿಂದ ಏನು ಕೆಲಸಗಳಾಗಿಲ್ಲ. ಆದರೆ ಈ ಸಲ ಇವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸದಸ್ಯರು ಆ ಕಡೆ ಇರ್ಬೋದು ಈ ಕಡೆ ಇರ್ಬೋದು ಎಲ್ಲರೂ ಸೇರಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ನಾವು ನಮ್ಮ ಕೆಲಸಗಳು ನಮ್ಮ ಹಳ್ಳಿಗಳಲ್ಲಿ ಏನೇನು ಕೆಲಸ ಇದೆ ಆ ರೀತಿ ಮಾ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋಣ. ಒಬ್ರಿಗೊಬ್ರು ನಾವು ದ್ವೇಷ ಭಾವನೆ ಕಟ್ಕೊಳ್ಳೋದು ಬೇಡ. ಇದುವರೆಗೂ ಕಟ್ಕೊಂಡಿದ್ದಾಯ್ತು, ನಾವು ಇನ್ಮೇಲೆ ಕಟ್ಕೊಳ್ಳೋದು ಬೇಡ. ಎಲ್ಲ ಸದಸ್ಯರಲ್ಲಿ ನನ್ನ ಮನವರಿಕೆ ಅಷ್ಟೇ. ಮೂರು ವರ್ಷ ಕಳೆದೋಗಿದೆ, ಇನ್ನು ಹದಿನಾರು ಹದಿನೇಳು ತಿಂಗಳು ಅವ್ರಿಗೆ ನಮ್ಮ ಬೆಂಬಲ ಕೊಡಬೇಕು, ನಮ್ಮ ಬೆಂಬಲ ಅವ್ರಿಗಿರಬೇಕು. ಇದ್ದಾಗ ಮಾತ್ರ ಕೆಲಸ ಕಾರ್ಯಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಒಬ್ಬೊಬ್ಬರು ಒಂದೊಂದು ಪಕ್ಷದಲ್ಲಿದ್ದಾರೆ. ಈಗ ಪಕ್ಷಾತೀತ, ಇದು ಪಕ್ಷಾತೀತ ಅಂತಂದರೆ ಎಲ್ಲರೂ ಒಟ್ಟಿಗೆ ಅವ್ರನ್ನ ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಪ್ರತಿಯೊಬ್ಬರು ಅಷ್ಟೇ ತಮ್ಮ ಮನಸ್ಸಲ್ಲಿ ಬೇರೆ ಆಲೋಚನೆಗಳು ಏನೂ ಇಟ್ಕೋಬೇಡಿ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಅವ್ರಿಗೆ ನಾವು ಒಂದು ಬೆಂಬಲ ಕೊಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ.